ನನಗೆ ಮದುವೆ ಮಾಡಬೇಕು ಅಂತ ಇದ್ದಾರೆ ಕಣೆ. ಅಯ್ಯೋ ಹೌದಾ, ಅಯ್ಯೋ ಈಗಲೇ ಯಾಕೆ ಮಾಡ್ಕೊಳ್ತೀಯಾ, ಇಲ್ಲದೆ ಇರೋ ಜವಾಬ್ದಾರಿ ಎಲ್ಲ ತಲೆ ಮೇಲೆ ಹಾಕೋಬೇಕು, ಫ್ರೀಡಮ್ ಇರೋದಿಲ್ಲ, ಏನೂ ಇರೋದಿಲ್ಲ, ಹೇಗೆ ಮುಂದಕ್ಕೆ ಹಾಕೋದು, ನಮ್ಮ ಮನೇಲಿ ರೆಡಿ ಆಗಿಬಿಟ್ಟಿದ್ದಾರೆ, ಮಾಡಲೇಬೇಕು ಅಂತ ಹುಡುಕಾಟ ನಡೆಸ್ತಾ ಇದ್ದಾರೆ. ಅಯ್ಯೋ ಏನೋ ಒಂದು ಹೇಳು, ಹೈಯರ್ ಸ್ಟಡಿ ಮಾಡಬೇಕು, ನಂಗೆ ಆ ಡ್ರೀಮ್ ಇದೆ, ಅದು ಇದು ಹೇಳಿ ಎಷ್ಟು ಸಾಧ್ಯ ಆದರೆ ಅಷ್ಟು ಮುಂದಕ್ಕೆ ಹಾಕೆ. ಹೌದಾ ಹಾಗಂತೀಯಾ, ನಾನೇನೋ ಮದುವೆ ಆಗೋದು ಎಲ್ಲರೂ ಆಗ್ತಾರಲ್ವ ಆಗೋಣ ಅಂತ ಇದ್ದೆ. ಅಯ್ಯೋ ಏನಕ್ಕೆ ಆಗ್ತೀಯಾ, ಅವನು ಯಾರಿಗೋ ಮಾಡಾಕಬೇಕು, ಅವನು ಹೇಳ್ದಂಗೆ ಕೇಳಬೇಕು, ಅವ್ರ ಅಪ್ಪ ಅಮ್ಮ ಹೇಳ್ದಂಗೆ ನಡ್ಕೋಬೇಕು, ಇವೆಲ್ಲ ಯಾಕೆ, ಫ್ರೀಡಮ್ಮೇ ಇರೋದಿಲ್ಲ. ನಾನು ಪಾರ್ಕಲ್ಲಿ ವಾಕಿಂಗ್ ಮಾಡ್ತಾ ಇರಬೇಕಾದ್ರೆ ಕೇಳಿಸ್ಕೊಂಡಂಥ ಈ ಸಾಲುಗಳು. ಅಂದರೆ ಒಂದು ಹುಡುಗಿಯರ ಗುಂಪು, ಒಂದು ಹುಡುಗಿಗೆ ಮದುವೆ ನೋಡ್ತಾ ಇದ್ದಾರೆ ಅಂದರೆ ಮಿಕ್ಕ ಫ್ರೆಂಡ್ಸು ಐಡಿಯಾ ಕೊಡ್ತಾ ಇರೋದು. ಆ ಫ್ರೆಂಡ್ಸ್ಗೂ ಕೂಡ ಮದುವೆ ಆಗಿಲ್ಲ, ಅವ್ರಿಗೆ ಅನುಭವ ಇಲ್ಲ, ಆದರೂ ಕೂಡ ಫ್ರೀ ಸಜೆಷನನ್ನು ಕೊಡ್ತಾ ಇರೋದು. ಇನ್ನೊಂದು ಕಡೆ ಗಂಡು ಮಕ್ಕಳ ಗುಂಪು, ಅವರು ಅಷ್ಟೆ, ಏ ಲೋ ನಾನು ಮದುವೆ ಮಾಡ್ಕೋಬೇಕು ಕಣೋ ಅಂದರೆ, ಏ ಯಾಕೋ ಮಾಡ್ಕೊತೀಯ, ನಿನ್ನ ಫ್ರೀಡಮ್ಗೆ ಅವಳು ಯಾರು ಬಂದು ಮುಗ್ದಾರ ಆಗ್ತಾಳೆ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಫ್ರೀಡಮಲ್ಲಿ ಇರ್ಬೇಕು ಕಣೋ, ಏನಕ್ಕೆ ಮಾಡ್ಕೊಳ್ತೀಯ ಮದುವೆ, ಏನೋ ಒಂದು ಕಾರಣ ಹೇಳು, ಹಂಗೇಳಿ ಹಿಂಗೇಳಿ. ಆಮೇಲೆ ಫೈನಾನ್ಷಿಯಲ್ ಫ್ರೀಡಮ್ ಇರಲ್ಲ, ಆ ಹೆಣ್ಮಕ್ಳಿಗೆ ಖರ್ಚಿಗೆ ದುಡ್ಡು ಸುರಿಬೇಕು, ಅವ್ರು ಹೇಳ್ದಂಗೆ ಕೇಳಬೇಕು. ಅಪ್ಪ ಅಮ್ಮನಾದರೆ ಹೆಂಗೋ ನಾವು ಹೊಲ್ಸ್ಕೋಬೋದು, ಏನೋ ಒಂದು ಮಾಡ್ಬೋದು, ಈ ಹೆಣ್ಮಕ್ಳು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಕಣೋ, ನಮಗೆ ಫುಲ್ ಮೂಗ್ದಾರ ಹಾಕ್ಬಿಡ್ತಾರೆ. ಈ ಥರ ಗಂಡು ಮಕ್ಕಳ ಗುಂಪು. ಈ ರೀತಿ ಮಕ್ಕಳು ದೊಡ್ಡವರಾಗ್ತಾ ಇರಂಗೆ ಅವರ ಮದುವೆ ಚಿಂತೆ ಪೇರೆಂಟ್ಸ್ಗೆ ಶುರು ಆಗುತ್ತೆ. ಯಾವಾಗ ನಮ್ಮ ಮಕ್ಳಿಗೆ ಮದುವೆ ಮಾಡ್ತೀವಿ, ಯಾವಾಗ ನಾವು ಒಳ್ಳೆ ಸಂಗಾತಿಯನ್ನು ಹುಡುಕ್ತೀವಿ ಮಕ್ಕಳಿಗೆ ಅಂತ ಪೇರೆಂಟ್ಸ್ ಲೆಕ್ಕಾಚಾರ. ಆದರೆ ಮಕ್ಕಳು ಮದುವೆಗೆ ಹೋಗ್ತಾರಾ? ಅಷ್ಟು ಈಸಿ ಅಲ್ಲವೇ ಅಲ್ಲ. ಒಪ್ಸೋದು ಒಂದು ದೊಡ್ಡ ಸವಾಲಾಗಿರುತ್ತೆ. ಈ ಸವಾಲು ಹಿಂದೆ ಇರುವ ಮದುವೆ ಯಾಕೆ ಬೇಡ ಅಂತ ಇದ್ದಾರೆ ಅಂದರೆ ಹೆಣ್ಮಕ್ಳಿರ್ಬೋದು ಗಂಡು ಮಕ್ಳಿರ್ಬೋದು, ಅದು ನಿರಾಕರಿಸೋಕ್ಕೆ ಕರೆಕ್ಟಾಗಿರುವ ಕಾರಣವನ್ನು ತಿಳ್ಕೋಬೇಕು. ನಾವು ಕಾರಣ ಅಂದರೆ ಏನು ಹೇಳ್ತೀವಿ ಹೇಳಿ? ಜನರಲ್ಲಾಗಿ ಯಾವಾಗಲೂ ಅಷ್ಟೇ ಕಾರಣಗಳು ಪ್ರತಿಯೊಂದು ಮನೆಗೆ ಪ್ರತಿಯೊಂದು ಪರ್ಸನ್ಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಇರುತ್ತೆ. ಯಾಕಂದರೆ ಪ್ರತಿಯೊಬ್ಬರ ಮನಸ್ಥಿತಿ ಮೇಲೆ, ಪ್ರತಿಯೊಬ್ಬರ ಮನೆಯ ವಾತಾವರಣದ ಮೇಲೆ, ಅವರು ಬೆಳೆದ ರೀತಿ ಮೇಲೆ, ಸಂಪ್ರದಾಯದ ಮೇಲೆ, ಆಚಾರ ವಿಚಾರ, ವರ್ಕ್ ಪ್ರೆಷರು, ಇದ್ರ ಮೇಲೆ ಪ್ರತಿಯೊಬ್ಬ ಹೆಣ್ಣು ಅಥವಾ ಗಂಡು ಅವರ ಮನಸ್ಥಿತಿ ಬೇರೆ ಬೇರೆ ಇರುತ್ತೆ. ಆದರೆ ನಾವು ಈ ನಡುವೆ ನೋಡ್ತಾ ಇರೋದೇನು, ಮದುವೆ ಬೇಡ ಅಂದರೆ ಸೇಮ್ ಡೈಲಾಗು. ಅಂದರೆ ಒಬ್ಬರು ಏನು ಹೇಳ್ತಾರೆ, copy paste copy paste copy paste. ಇವಾಗ ಪೇರೆಂಟ್ಸು ಒಂದು 20-30 ಲಿಸ್ಟ್ ಇಟ್ಕೊಂಡಿರೋದು, ನಂಗೆ ಇದೇ ಥರ ಬೇಕು, ಹಿಂಗಿರ್ಬೇಕು ಹಿಂಗಿರಬೇಕು ಅಂತ ಮಗಳಿಗೆ ಮತ್ತು ಮಗನಿಗೆ ಹುಡ್ಕೋದು. ಮತ್ತು ಮನೇಲಿ ದೊಡ್ಡೋರು ಇರಬಾರ್ದು, ಓಲ್ಡ್ ಫರ್ನಿಚರ್ಸ್ ಅವರು ಅಂತ ಹೇಳೋದು. ಈ ರೀತಿ ಹಲವಾರು. ಅಂದರೆ ಇಲ್ಲಿ ಜಾತಿ, ಮತ, ಗಂಡು ಹೆಣ್ಣು ಏನೂ ಡಿಫ್ರೆನ್ಸ್ ಇಲ್ಲ. ಯಾರು ಏನು ಹೇಳ್ತಾರೆ ಡೈಲಾಗು ಅದೇ ಡೈಲಾಗು ಕಾಪಿ ಪೇಸ್ಟಾಗಿ ಹೋಗ್ತಾ ಇದೆ. ಆದರೆ ಇದು ನಿಜ ಅಲ್ಲ. ಯಾಕಂದರೆ ನಾನು ಕೌನ್ಸಿಲಿಂಗ್ ಮಾಡ್ತಾ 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 ನನ್ನ ಅನುಭವಕ್ಕೆ ಬಂದಿರೋದು, ಮದುವೆ ಬೇಡ ಅಂತ ನಿರಾಕರಿಸೋಕ್ಕೆ ಕಾರಣ ಹಲವಾರು, ಹಲವಾರಲ್ಲ ನೂರಾರು ಇದೆ. ಅಂದರೆ ಇದರಲ್ಲಿ ಮೊದಲು ಎಲ್ಲರೂ ಹೇಳೋ ಥರ ಸರಿಯಾದ ಸಂಗಾತಿಗಾಗಿ ಹುಡುಕಾಟ ಅದು ಒಂದಿದೆ, ಲವ್ ಮಾಡ್ತಾ ಇದ್ದಾರೆ ಅದು ಒಂದಿದೆ, ಆರೋಗ್ಯ ಸಮಸ್ಯೆ ಇದೆ ಅದು ಕೂಡ ಇದೆ, ಪೇರೆಂಟ್ಸ್ದು ಹೈ ಎಕ್ಸ್ಪೆಕ್ಟೇಷನ್ನು, ಮಕ್ಕಳದು ಹೈ ಎಕ್ಸ್ಪೆಕ್ಟೇಷನ್ನು, ಫ್ರೆಂಡ್ಸ್ದು ಮತ್ತು ಕೊಲೀಗ್ಸ್ದು ಮಿಸ್ಲೀಡಿಂಗು, ಮತ್ತು ಹೆಣ್ಮಕ್ಕಳಿಗೆ ಪುರುಷರ ಬಗ್ಗೆ ಇರುವ ತಪ್ಪು ತಿಳುವಳಿಕೆ, ತಪ್ಪು ಕಲ್ಪನೆ, ಮತ್ತು ಮನೆಯಲ್ಲಿ ತಾಯಿಯ ಮಿಸ್ಲೀಡಿಂಗು, ಮತ್ತು ಯುವಕರಿಗೆ ಗ್ಯಾಮೋಫೋಬಿಯಾ ಅನ್ನುವ ಭಯ. ಅಂದರೆ ಅವ್ರಿಗೆ ಜನರಲಾಗಿ ಒಂದು ಕೌನ್ಸಿಲಿಂಗ್ ಮಾಡಿದಾಗ ಯುವಕರಿಗೆ ನಂಗೆ ಗೊತ್ತಾಗಿರೋದು ಕುಟುಂಬದ ಜವಾಬ್ದಾರಿ ಹೊರಬೇಕಲ್ಲ ಅನ್ನುವ ಭಯ. ಓ, ನಾನು ಇಷ್ಟು ದಿನ ಆರಾಮಾಗಿದ್ದೆ, ಈಗ ಕುಟುಂಬದ ಜವಾಬ್ದಾರಿ ಬೀಳುತ್ತೆ ಅನ್ನುವ ಭಯ ಒಂದು ಯುವಕರಿಗೆ. ಮತ್ತು ಮದುವೆ ಆದರೆ ನನ್ನ ವೃತ್ತಿಗೆ ಹೊಡೆತ ಬೀಳುತ್ತೆ ಅಂತ ಅವ್ರಿಗಿರೋದು. ಮತ್ತು ಮನೆಯ ಸುತ್ತ ಮುತ್ತ ಡೈವೋರ್ಸ್ ಅನ್ನುವ ಪದ ಕೇಳೋದು, ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ಆಗ್ತಾ ಇದೆ ಅನ್ನೋದು, ಮತ್ತು ಅದ್ರ ವಿಷಯಗಳು ಹೆಚ್ಚಾಗಿ ಹೆಚ್ಚಾಗಿ ಸೋಷಿಯಲ್ ಮೀಡಿಯಾ, ಮನೆಯಲ್ಲಿ ಸುತ್ತಮುತ್ತ ರಿಲೇಟಿವ್ಸು, ಫ್ರೆಂಡ್ಸ್ ಮನೇಲಿ ನಡೀತಾ ಇರೋದು, ಅದನ್ನು ಕೇಳೋದು, ನೋಡೋದು. ಮತ್ತು ವೆಸ್ಟರ್ನ್ ಕಲ್ಚರ್ ಥರ ಡೇಟಿಂಗು, ಲಿವ್ ಇನ್ ರಿಲೇಷನ್ಶಿಪ್ ಬಗ್ಗೆ ಜಾಸ್ತಿ ಇಂಟ್ರೆಸ್ಟ್ ಇರೋದು, ಮತ್ತು ಫ್ರೆಂಡ್ಸು, ರಿಲೇಟಿವ್ಸ್ ಹೇಳುವ ಕಹಿ ಅನುಭವಗಳು. ಅಂದರೆ ಮದುವೆ ಅನ್ನೋದು, ಸಂಸಾರ ಅನ್ನೋದು ಒಂದು ವರ್ಡ್ ಎತ್ತಿದ್ರೆ ಸಾಕು ಹೇಳೋದೇನೆ ಕಹಿ ಅನುಭವಗಳು. ಮತ್ತು ಯಾರಲ್ಲೂ ಆತ್ಮವಿಶ್ವಾಸ ಇಲ್ಲ. ಹುಡುಗರಿರ್ಬೋದು, ಹುಡುಗರಿರ್ಬೋದು, ಈಗ ಜನರಲಾಗಿ ಇಬ್ಬರಿಗೂ ನಾನು ಹೇಳ್ತಾ ಇರೋದು ಆತ್ಮವಿಶ್ವಾಸ ಇಲ್ಲದೆ ಇರುವ ಕೊರತೆ. ಮತ್ತು ನಾನು, ನನ್ನದು ಅನ್ನೋದು ಅಹಂಭಾವ ಜಾಸ್ತಿ, ಓವರ್ ಎಕ್ಸ್ಪೆಕ್ಟೇಷನ್ಸ್. ಅಂದರೆ ಫಿಲಮಲ್ಲಿ ನೋಡೋ ಥರ, ಸೀರಿಯಲ್ಲು, ಯಾವುದೋ ಒಂದು ಸೆಲೆಬ್ರಿಟಿಗಳು, ಮತ್ತು ಈ ರೀಲ್ಸಲ್ಲಿ ಏನೇನು ನೋಡ್ತೀವಿ ಅದು ನಿಜ ಅಲ್ವೇ ಅಲ್ಲ ಆ್ಯಕ್ಚುಯಲಾಗಿ. ಅದನ್ನು ನೋಡಿಬಿಟ್ಟು ಇದೇ ಥರ ಬೇಕು, ನಂಗೆ ಇದೇ ಲೈಫ್ ಸ್ಟೈಲ್ ಬೇಕು, ನಾನು ಹೀಗೆ ಇರ್ತೀನಿ ಅನ್ನುವ ತಪ್ಪು ಕಲ್ಪನೆಗಳು. ಮತ್ತು ಫೈನಾನ್ಷಿಯಲ್ಲು ಮತ್ತು ಮನಿ ಮ್ಯಾನೇಜ್ಮೆಂಟು ಮಾಡೋಕ್ಕೆ ಬರದೇ ಇರೋದು. ಅಂದರೆ ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ, ಒಬ್ಬ ಹುಡುಗಿ ಅಥವಾ ಹುಡುಗ ಈಗಿನ ಕಾಲದಲ್ಲಿ ಈಸಿಯಾಗಿ 50-60 ಸಾವಿರ ತೊಗೊಂಬರ್ತಾರೆ. 50-60 ಸಾವಿರ ಅವರು ಒಬ್ರಿಗೆ ಸಾಲ್ತಾ ಇಲ್ಲ. ಇಲ್ಲಿ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವ್ರೊಬ್ರಿಗೆ ಸಾಲ್ತಾನೇ ಇಲ್ಲ.
ಆ ದುಡ್ಡು ಏನಾಗ್ತಿದೆ, ಹೇಗೆ ಖರ್ಚು ಮಾಡ್ತಿದ್ದಾರೆ, ಅದು ನಿಜವಾಗ್ಲೂ ಮನಿ ಮ್ಯಾನೇಜ್ಮೆಂಟ್ ಅಂತ ಗೊತ್ತೇ ಇಲ್ಲ ಅವ್ರಿಗೆ. ಆಗ ಮದುವೆ ಆದರೆ ಎಕ್ಸ್ಟ್ರಾ ಅಮೌಂಟ್ ಖರ್ಚಾಗತ್ತೆ, ಆವಾಗ ಎಲ್ಲಿಂದ ತರಲಿ ಅನ್ನುವ ಭಯ. ಆಮೇಲೆ ಟೈಮ್ ಮ್ಯಾನೇಜ್ಮೆಂಟ್ ಇಲ್ಲ, ಟೈಮಿಗೆ ಸರಿಯಾಗಿ ಎದ್ದೊಳೋದು, ಟೈಮಿಗೆ ಸರಿಯಾಗಿ ತಿನ್ನೋದು, ಟೈಮಿಗೆ ಸರಿಯಾಗಿ ಕೆಲಸಗಳನ್ನು ಮುಗಿಸೋದು, ಟೈಮ್ ಮ್ಯಾನೇಜ್ಮೆಂಟ್ನ ಕೊರತೆ. ಮತ್ತು ವರ್ಕ್ ಪ್ರೆಷರ್, ಕೆಲಸದ ಪ್ರೆಷರು. ಕೆಲಸ ಅಂದರೆ ಈಗ ಏನಾಗಿದೆ ಅಂದರೆ ದುಡಿಬೇಕು, ಸಂಪಾದನೆ ಮಾಡಬೇಕು ಅನ್ನೋದ್ರ ಜೊತೆಯಲ್ಲಿ ಕೆಲಸಕ್ಕೆ ಹೋದರೆ ಆ ದಿನದ ಮನಸ್ಥಿತಿ ಪೂರ್ತಿ ಕೆಟ್ಟೋಗುತ್ತೆ. ಅಂದರೆ ಈಗ ನಡೀತಾ ಇರುವಂಥ ಯಂಗ್ಸ್ಟರ್ಸ್ನ ಮನಸ್ಥಿತಿ ಅಂದರೆ ಇದು ಸುಳ್ಳು ಹೇಳ್ತಾ ಇಲ್ಲ ಯಂಗ್ಸ್ಟರ್ಸು, ಅವ್ರಿಗೆ ನಿಜವಾಗ್ಲೂ ವರ್ಕಲ್ಲಿ ಪ್ರೆಷರ್ ಇದೆ, ವರ್ಕಲ್ಲಿ ತುಂಬ ಕಷ್ಟ ಇದೆ. ಅವರ ಒಂದು ಐಡೆಂಟಿಟಿ, ಮನಸ್ಥಿತಿ, ಅಭಿಪ್ರಾಯ ಮತ್ತು ಅವ್ರಿಗೇನು ಆಸೆ ಇದೆ ಅದು ಎಲ್ಲವನ್ನ ಕಳ್ಕೊಂಡ್ಬಿಡ್ತಾರಲ್ಲಿ. ಅಂದರೆ ಪಾಪ ದುಡ್ಡು ದುಡಿಬೇಕು ಅನ್ನುವ ಹಂತದಲ್ಲಿ ಅವ್ರಿಗೆ ವರ್ಕಲ್ಲಿ ಏನೂ ಸಿಗೋದಿಲ್ಲ, ಬರೀ ಪ್ರೆಷರ್. ಇವಾಗ ಅದು ಒಂದು ಎತ್ತಿಡು ಅಂದರೆ ಎತ್ತಿಡ್ತಾನೆ ಇರಬೇಕು, ಯಾಕೆ ಎತ್ತಿಡಬೇಕು, ಎಲ್ಲಿಡಬೇಕು ಅಂತ ಒಂದು ಕ್ವಶನ್ನು ಮಾಡಬಾರ್ದು ಅವರು. ಅವರಿಗೆ ಈ ರೀತಿಯ ಪರಿಸ್ಥಿತಿ ಇದೆ, ಇದು ಪೇರೆಂಟ್ಸ್ಗೆ ಗೊತ್ತಾಗೋದೇ ಇಲ್ಲ ಅವ್ರು ಕಷ್ಟಪಡೋದು. ಮತ್ತು ಒಂದು ವೆಸ್ಟರ್ನ್ ಕಲ್ಚರ್ನ ಇನ್ಫ್ಲೂಯೆನ್ಸು, ಅವರು ಚೆನ್ನಾಗಿರ್ತಾರೆ, ಸಂಸಾರದ ಜವಾಬ್ದಾರಿ ಇಲ್ಲ, ಬೇಕಾದಾಗ ಡೈವರ್ಸ್ ತಗೊತಾರೆ, ಬೇಕಾದಾಗ ಲಿವ್ ಇನ್ ರಿಲೇಷನ್ಶಿಪ್ ಮಾಡಿಕೊಂಡು ಒಬ್ಬೊಬ್ಬರೇ ಆರಾಮಾಗಿದ್ದಾರೆ ಅನ್ನುವ ತಪ್ಪು ಕಲ್ಪನೆ. ತಿರ್ಗಾ ನನ್ನ ಲೈಫ್ ಸೆಟ್ಲಾಗಬೇಕು, ಆಮೇಲೆ ನಾನು ಮದುವೆ ಆಗ್ತೀನಿ ಅನ್ನುವ ತಪ್ಪು ಕಲ್ಪನೆ. ಯಾಕಂದರೆ ಲೈಫ್ ಸೆಟ್ಲ್ ಅನ್ನೋದು ಆಗೋದೇ ಇಲ್ಲ. ಲೈಫ್ ಎಲ್ಲ ಒಂದು ಹೆಣಗಾಟ, ಒಂದು ಗುದ್ದಾಟ, ಒಂದು ಜೊತೆ ಜೊತೆಯಲ್ಲಿ ಹೋಗ್ತಾನೆ ಇರಬೇಕು. ಲೈಫ್ ಅಂದರೆ ಏನು, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾನೆ ಇರಬೇಕು, ಅದೇ ಲೈಫು. ನಂಗೆ ಲೈಫ್ ಸೆಟ್ಲಾಗ್ಬಿಡುತ್ತೆ ಆಮೇಲೆ ಮದುವೆ ಆಗ್ತೀನಿ ಅಂದರೆ ಅದು ದೊಡ್ಡ ಶುದ್ಧ ತಪ್ಪು ಕಲ್ಪನೆ ಅಂತಲೇ ಹೇಳ್ಬೋದು. ಮತ್ತು ನನ್ನ ಪಾರ್ಟ್ನರ್ ಹೇಗಿರಬೇಕು ಅಂತ ಒಂದು ಸ್ಪಷ್ಟವಾದ ಕಲ್ಪನೆಯೇ ಇಲ್ಲದೆ ಇರೋದು. ಅಂದರೆ ಯಾರಿಗೇ ಆಗಲಿ ನನಗೆ ಇದು ಬೇಕು, ನನಗೆ ಹೀಗೆ ಇರಬೇಕು ಅಂತ ಕರೆಕ್ಟಾಗಿ ಗೊತ್ತಿರೋರು ಕರೆಕ್ಟಾಗಿ ಮದುವೆ ಆಗ್ತಾರೆ. ಯಾಕಂದರೆ ನಾನು ಕೌನ್ಸಿಲಿಂಗ್ ಮಾಡಿರುವ ಎಷ್ಟೊಂದು ಜನ ತುಂಬ ಚೆನ್ನಾಗಿದ್ದಾರೆ, ಮದುವೆ ಆಗಿದೆ, ಮಕ್ಕಳಾಗಿದೆ, ಆರಾಮಾಗಿ ಒಂದು ಲೈಫ್ ಲೀಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಕೇಸಲ್ಲಿ ಹುಡುಗ ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾನೆ, ಒಳ್ಳೆ ಫಿಲಮ್ ಹೀರೋ ಥರ ಇದ್ದಾನೆ. ಅವನಿಗೆ ಕರೆಕ್ಟಾಗಿ ಒಂದು ಸ್ಪಷ್ಟವಾದ ಉದ್ದೇಶ ಏನು ಗೊತ್ತಾ, ನನಗೆ ಹೆಂಡತಿ ಜೋಡಿ ಚೆನ್ನಾಗಿರಬೇಕು ಅದು ಅಲ್ಲ, ನನಗೆ ಸಂಬಳ ಕಮ್ಮಿ ಇದೆ, ನನಗೆ ಸಂಬಳ ಜಾಸ್ತಿ ತರುವಂಥ ಒಂದು ಹೆಣ್ಮಗಳು ಬೇಕು, ಅವಳು ಹೇಗಿದ್ದರೂ ನಾನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ ಅಂತ ಅವನ ಸ್ಪಷ್ಟವಾದ ಉದ್ದೇಶ. ಹಾಗೆ ಅವನು ಹುಡುಕ್ದ, ಅದೇ ರೀತಿ ಸಿಕ್ತು. ಆ ಹುಡುಗಿ ಸುಮಾರಾಗಿದ್ದಾಳೆ, ಹೆಚ್ಚು ಸಂಬಳ ತೊಗೊಂಡು ಬರ್ತಾಳೆ.
ಅವಾಗೇನಾಗಿದೆ, ಅವನಿಗೇನು ಬೇಕೋ ಸಿಕ್ತು. ಆವಾಗ ಅವರಿಬ್ಬರು ಚೆನ್ನಾಗಿದ್ದಾರೆ. ಈ ರೀತಿ ಹುಡುಗಿಗಾಗಲಿ ಹುಡುಗನಿಗಾಗಲಿ ಒಂದು ಸ್ಪಷ್ಟವಾದ ಕಲ್ಪನೆ ಇರಬೇಕು. ಅದು ಬಿಟ್ಬಿಟ್ಟು ಒಂದು 20-30 ಲಿಸ್ಟ್ ಹಾಕ್ಕೊಂಡು ಇದು ಬೇಕು, ಇದು ಬೇಕು, ಇದು ಬೇಕು, ಇದು ಬೇಕು ಅಂದರೆ ಇದು ಮಾಲಲ್ಲ, ಅಂಗಡಿ ಅಲ್ಲ, ಹೋಗ್ಬಿಟ್ಟು ನಂಗೆ ಇದು ಬೇಕು ಇದು ಬೇಕು ಅಂತ ಕೊಂಡ್ಕೊಂಡು ಬರೋದಕ್ಕೆ. ಇದು ಲೈಫು. ಅದಕ್ಕೆ ಲೈಫಲ್ಲಿ ಏನು ಅಂದರೆ ಒಂದು 20-30 ಇಟ್ಕೊಂಡ್ರೆ ಯಾರಿಗೂ ಸಿಗೋದಿಲ್ಲ, ಪ್ರಪಂಚದಲ್ಲಿ ಯಾರಿಗೂ ಸಿಗೋಕ್ಕೆ ಚಾನ್ಸೇ ಇಲ್ಲ. ಅದರಲ್ಲಿ ಯಾವ್ದು ನಮಗೆ ಸಿಗುತ್ತೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಷ್ಟೆ. ಆದರೆ ಒಂದೋ ಎರಡೋ ಇಟ್ಕೊಂಡ್ರೆ 100% ಮದುವೆ ಆಗೇ ಆಗುತ್ತೆ. ಮತ್ತು ಇನ್ನೊಂದು ಕೇಸಲ್ಲಿ ಹುಡುಗಿ ನನಗೆ ಜೋಡಿ ಚೆನ್ನಾಗಿರಬೇಕು, ಅವನಿಗೆ ಬಿಸ್ನೆಸ್ ಇರಲಿ ಅಥವಾ ಕೆಲ್ಸಕ್ಕೆ ಹೋಗಲಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ಅವನು ಕೆಲ್ಸಕ್ಕೆ ಹೋಗ್ತಾನೆ, ಇಬ್ಬರು ದುಡ್ದು ನಾವು ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋಣ, ಬಟ್ ಜೋಡಿ ಚೆನ್ನಾಗಿರಬೇಕು ಅಂತ ಹುಡುಗಿಯ ಆಸೆ. ಅದೇ ರೀತಿ ಅವಳಿಗೆ ಒಂದು ಹುಡುಗ ಸಿಕ್ಕಿದ್ದಾನೆ. ಅಂದರೆ ಇಂಟರ್ವ್ಯೂ ಮಾಡ್ತಾ ಇರಬೇಕಾದ್ರೆ ಆ ಹುಡುಗಿಗೆ ತುಂಬ ಇಷ್ಟ ಆಗಿದೆ. ಬಟ್ ಹುಡುಗನಿಗೆ ಒಂದು ಅಂದರೆ ಸರಿಯಾದ ಸಂಬಳ ಇಲ್ಲ, ಒಂದು ಅಂಗಡಿ ಇಟ್ಕೊಂಡಿದ್ದಾನೆ, ಅಂಗಡಿಯಲ್ಲಿ ಇಷ್ಟು ಅಷ್ಟು ದುಡ್ಕೊಂಡು ಚೆನ್ನಾಗಿದ್ದಾನೆ. ಆದರೆ ಇಲ್ಲಿ ಉಲ್ಟಾಗಿರೋದೇನೆಂದರೆ ಹುಡುಗಿ ಒಪ್ಪಿದ್ದಾಳೆ, ಹುಡುಗ ಒಪ್ಪಿದ್ದಾನೆ, ಹುಡುಗಿಯ ಮನೆಯವರು ಒಪ್ತಾ ಇಲ್ಲ. ಅದಕ್ಕೆ ಕಾರಣ ಏನು ಗೊತ್ತಾ? ಜೋಡಿ ಚೆನ್ನಾಗಿದೆ, ಎಲ್ಲವೂ ಇದೆ, ಮೈನಸ್ ಅನ್ನೋದೇನೂ ಇಲ್ಲ. ಅವ್ರಿಗಿರುವ ಮೈನಸ್ ಏನಂದರೆ ಹುಡುಗನ ಮನೆ ಕಡೆಯವ್ರಿಗೆ ಬಾಡಿಗೆಗಳು ಬರಬೇಕು. ಬಾಡಿಗೆ ಅಂದರೆ ಎಷ್ಟು ಬರಬೇಕು? ಒಂದು ಲಕ್ಷ ಲಕ್ಷ ಬರಬೇಕು ಅನ್ನುವ ಒಂದು ಕಲ್ಪನೆ. ಅಂದರೆ ಬಾಡಿಗೆ ಬಂದರೂ ದುಡ್ಡು ಬಂದುಬಿಟ್ರೆ ಇವ್ರು ಚೆನ್ನಾಗಿರ್ತಾರೆ ಅಂತ. ಅದು ಹೇಗೆ ಅಂದ್ಕೊಳ್ಳೋಕ್ಕೆ ಸಾಧ್ಯ? ಇವಾಗ ನಾನು ಪೇರೆಂಟ್ಸ್ಗೆ ಹೇಳ್ತೀನಿ, ದೊಡ್ಡ ಸಾಹುಕಾರರಿಗೆ ಮದುವೆ ಮಾಡಿ ಕೊಟ್ಟಿದ್ದೀವಿ ಅಂದರೆ ಅಲ್ಲಿ ಕೊರತೆನೇ ಇಲ್ಲ, ನಮ್ಮ ಮಕ್ಳಿಗೆ ಕೊಟ್ಟಿದ್ದೀವಿ ಅಂತ ಇಟ್ಕೊಳ್ಳಿ ಮಗಳಿಗೆ. ಆದರೆ ಏನೋ ಅದೃಷ್ಟ, ಏನೋ ಒಂದು ಹಣೆ ಬರಹ, ಫುಲ್ಲು ದುಡ್ಡಲ್ಲಿ ಲಾಸ್ ಆಗಿಬಿಟ್ರು ಮಗಳನ್ನ ಮದುವೆ ಮಾಡಿ ಕೊಟ್ಟ ಮೇಲೆ. ಆಗ ಏನು ಮಾಡ್ತೀರಾ? ಡೈವರ್ಸ್ ಕೊಡಿಸ್ತೀರಾ? ಮತ್ತು ಇನ್ನೊಂದು ಮದುವೆ ಮಾಡ್ತೀರಾ? ಈ ದುಡ್ಡು ಅನ್ನೋದು ಇಟ್ಕೊಂಡು ಮದುವೆ ಮಾಡೋಕ್ಕೋದ್ರೆ ಅದು ಸಾಧ್ಯನೇ ಇಲ್ಲ. ದುಡ್ಡು ಅನ್ನೋದು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಅದ್ರ ಬದಲು ಆ ಹುಡುಗನಿಗೆ ಎಲ್ಲಿ ಬಿಟ್ಟರೂ ದುಡಿಯೋ ಕೆಪಾಸಿಟಿ ಇದೆಯಾ? ಆ ಹುಡುಗ ಸಂಪಾದಿಸುವ ಕಲೆ ಇದೆಯಾ? ಕಷ್ಟ ಬಂದರೂ ಎದುರಿಸುವಂಥ ಒಂದು ಚಾಣಾಕ್ಷತನ ಇದೆಯಾ ಅಂತ ನೋಡ್ಬಿಟ್ಟು ಕೊಟ್ಟರೆ ಲಾಸ್ ಆದ್ರೂ ಅವನು ಮತ್ತೆ ಎದ್ದೊಳ್ತಾನೆ. ಈ ರೀತಿಯಾಗಿ ಮಕ್ಕಳಿಗೆ ನಾವು ಅದು ಬೇಕು ಇದು ಬೇಕು ಅಂತ ಹೇಳ್ಕೊಡ್ಬೇಕೇ ಹೊರತು ದುಡ್ಡಿದ್ರೆ ಮಾತ್ರ ಕೊಡ್ತೀವಿ ಅಂದರೆ ಇದು ತುಂಬ ಒಂದು ಹೇಗನ್ಸುತ್ತೆ ಅಂದರೆ ಒಂದು ಬಾಲಿಶ ಅಂತ ಅನಿಸುತ್ತೆ. ಇದು ಜಾಸ್ತಿ ಇದೆ, ಹಣ ಮುಖ್ಯ ಅನ್ನೋ ತಪ್ಪು ಅಭಿಪ್ರಾಯ. ಮತ್ತು ಅನಾರೋಗ್ಯಕರ ಆಹಾರ ಪದ್ಧತಿ, ಜೀವನ ಶೈಲಿ, ದುಶ್ಚಟಗಳು. ಈಗಿನ ಹೆಣ್ಮಕ್ಳು ಗಂಡ್ಮಕ್ಳು ಭೇದ ಭಾವನೆ ಇಲ್ಲ, ಅವರು ದುಶ್ಚಟಗಳ ಹಿಂದೆ ಬಿದ್ದಿರೋದು. ಮತ್ತು ಜವಾಬ್ದಾರಿ ಹೊತ್ಕೋಬೇಕಲ್ಲ ಅನ್ನುವ ಭಯ, ಸ್ವತಂತ್ರ ಬೇಕು ಅನ್ನುವ ಮತ್ತೆ ತಪ್ಪು ಕಲ್ಪನೆ. ಸ್ವತಂತ್ರ ಅಂದರೆ ಏನು ಏನು ಅನ್ನೋದೇ ಗೊತ್ತಿಲ್ಲ. ಇವಾಗ ನಾನೊಬ್ಬನೇ ಬದುಕ್ತೀನಿ, ನಾನೊಬ್ಬನೇ ಇರ್ತೀನಿ ಅಂದರೆ ಈ ಸಮಾಜದಲ್ಲಿ ಒಬ್ಬರೇ ಒಬ್ಬರೇ ಇರೋಕ್ಕಾಗತ್ತಾ? ಒಬ್ಬರೇ ಇರಬೇಕು ಅಂದರೆ ಸನ್ಯಾಸಿಗಳಾಗಿ ಹೋಗಬೇಕು, ಇಲ್ಲ ಕಾಡಿಗೆ ಎಲ್ಲಾದರೂ ಹೊರ್ಟೋಗ್ಬೇಕು, ದೇಶಾಂತರ ಎಲ್ಲಾದರೂ ಹೋಗ್ಬಿಡ್ಬೇಕು. ಅದು ಒಬ್ಬರೇ ಅಂದರೆ. ನಾವು ಈ ಸಮಾಜದಲ್ಲಿ ಇದ್ಕೊಂಡು ಬೆಳಗ್ಗೆ ಎದ್ದಿದ ತಕ್ಷಣ ಒಬ್ರನ್ನೊಬ್ರು ನೋಡಬೇಕು, ಒಬ್ರನ್ನೊಬ್ರು ಅವಲಂಬಿತ ಆಗಬೇಕು. ಸ್ವತಂತ್ರ ಅನ್ನುವ ಒಂದು ಪದದ ಅರ್ಥವೇ ಗೊತ್ತಿಲ್ಲದೆ ಬದುಕ್ತಾ ಇರೋದು. ಅಂದರೆ ನಾನು ಹೇಳೋದು, ಈಗ ಸ್ವತಂತ್ರವಾಗಿ ನಾನು ಇದ್ದೀನಿ ಅಂದರೆ ಒಂದು ದುಡ್ಡು ಹಾಕ್ತೀನಿ ತಂದ್ಕೊಡ್ತಾನೆ ಅಂದರೆ ಹಾಲು ಪ್ಯಾಕೆಟ್ನೊಂದು ತಂದಾಗ ಅವನ ಹತ್ರ ಇಸ್ಕೋಬೇಕಂದ್ರೂ ಅವನ ಮೇಲೆ ಡಿಪೆಂಡ್ ಆದೆ ನಾನು. ಪೇಪರ್ ಅವ್ನು ಬಂದರೆ ಪೇಪರ್ ತಂದುಕೊಟ್ಟ ಅಂತ ಅವನ ಮೇಲೆ ಡಿಪೆಂಡ್ ಆದೆ. ಹೀಗೆ ಬೆಳಗಿಂದ ರಾತ್ರಿವರೆಗೂ ಒಬ್ಬರ ಮೇಲೊಬ್ಬರು ಒಬ್ಬರು ಅವಲಂಬಿತ ಆಗಿ ಬದುಕೋದೇ ಜೀವನ. ಅದು ಬಿಟ್ಬಿಟ್ಟು ನಾನು ಯಾರ ಮೇಲೂ ಡಿಪೆಂಡ್ ಆಗೋದಿಲ್ಲ ಅಂದರೆ, ಈಗ ಅಪ್ಪ ಅಮ್ಮ ಇಷ್ಟು ವರ್ಷ ಸಾಕಿದ್ದಾರೆ, ಅವ್ರ ಮೇಲೆ ಡಿಪೆಂಡ್ ಆಗಲಿಲ್ವಾ? ಮತ್ತು ನನ್ನ ಕಾಲ ಮೇಲೆ ನಾನು ನಿಂತ್ಕೊತೀನಿ ಅಂದರೆ ಇವಾಗ ಸಡನ್ನಾಗಿ ನಮ್ಮ ಕಾಲ ಮೇಲೆ ನಿಂತ್ಕೊಳ್ಳೋಕೆ ಎಲ್ಲಿ ಸಾಧ್ಯ? ಇಷ್ಟು ವರ್ಷ ಅಪ್ಪ ಅಮ್ಮನ ಮೇಲೆ ಡಿಪೆಂಡ್ ಆಗಿಲ್ವಾ? ಆ ಋಣ ತೀರ್ಸೋಕ್ಕಾಗತ್ತಾ? ಇವೆಲ್ಲ ಬರೀ ತಪ್ಪು ಕಲ್ಪನೆಗಳು, ಇಲ್ಲ ವೆಸ್ಟರ್ನ್ ಕಲ್ಚರ್ ಇನ್ಫ್ಲೂಯೆನ್ಸ್ ಇರ್ಬೋದು, ಏನೋ ಒಂದು ಬರೀ ತಪ್ಪು ಅಭಿಪ್ರಾಯ, ತಪ್ಪು ಕಲ್ಪನೆ. ಮತ್ತು ಹೊಂದಾಣಿಕೆ ಮಾಡ್ಕೋಬೇಕು ಅಂದರೆ ಆಗೋದಿಲ್ಲ. ಹೊಂದಾಣಿಕೆ ಮಾಡಿಕೊಂಡ್ರೆ ನಾನು ಚೀಪ್ ಆಗಿಬಿಡ್ತೀನಿ ಅನ್ನುವ ಒಂದು ತಪ್ಪು ತಪ್ಪು ಅಭಿಪ್ರಾಯಗಳು. ಮತ್ತು ಅತಿಯಾದ ಸ್ವಾತಂತ್ರ್ಯ ಬೇಕು ಅನ್ನುವ ಆಸೆ, ಮತ್ತು ರಾಜಿಯಾಗದ ಒಂದು ಸ್ವಭಾವ. ಪ್ರತಿಯೊಂದು ಸಂಬಂಧದಲ್ಲೂ ನಾನು ಹೀಗೆ ಇರಬೇಕು, ನೀನು ಹೀಗೆ ಇರಬೇಕು, ಮತ್ತು ನೀನು ಹೀಗೆ ಬಾಳಬೇಕು, ಹೀಗೆ ನಿಂತ್ಕೋಬೇಕು, ಹೀಗೆ ಕೂತ್ಕೋಬೇಕು ಅಂತ ಒಂದು ಗೆರೆ ಕೊರೆದಂಥ ಆಲೋಚನೆಗಳು. ಇವೆಲ್ಲ ಒಂದು ಲೈಫ್ ಲೀಡ್ ಮಾಡೋಕ್ಕೆ ಆಗೋದಿಲ್ಲ. ಮತ್ತು ಯುವತಿಯರಿಗೂ ಅಷ್ಟೇ ಹೈ ಎಕ್ಸ್ಪೆಕ್ಟೇಷನ್ನು, ಪುರುಷರ ಬಗ್ಗೆ ಇರುವ ಒಂದು ತಿರಸ್ಕಾರ. ಅಂದರೆ ನಾನು ಕೌನ್ಸಿಲಿಂಗ್ ಮಾಡಿರುವ 90% ಹೆಣ್ಮಕ್ಳು ಹೇಳೋದೇನು, ಅಯ್ಯೋ ಅವನಿಗೆ ಯಾವನಿಗೂ ನಾನು ಯಾಕೆ ಮಾಡಬೇಕು, ನಾನು ಯಾಕೆ ಅವನಿಗೋಸ್ಕರ ಬದುಕಬೇಕು, ನಾನು ಯಾಕೆ ಅವನಿಗೋಸ್ಕರ ನನ್ನ ಲೈಫ್ನ ತ್ಯಾಗ ಮಾಡಬೇಕು ಅನ್ನುವ ಒಂದು ತಿರಸ್ಕಾರ. ಇದು ತಪ್ಪಲ್ವಾ? ಇವಾಗ ಒಂದು ಹೆಣ್ಮಗಳು ನಾನು ಯಾಕೆ ಮಾಡಬೇಕು ಅಂತ ಅಂದಾಗ ಗಂಡು ಕೂಡ ಒಂದು ಕುಟುಂಬಕ್ಕೋಸ್ಕರ ದುಡಿತಾನಲ್ವಾ? ಇಲ್ಲಿ ನಾನು ಯಾಕೆ ಅವನು ಯಾಕೆ ಅಂತ ಬರೋದಿಲ್ಲ. ಗಂಡ ಹೆಂಡತಿ ಅಂದರೆ ಇಬ್ಬರು ಒಂದೇ ನಾಣ್ಯದ ಎರಡು ಮುಖಗಳು. ಒಂದು ಜೀವನದ ಗಾಡಿ ನಡಿಬೇಕಂದ್ರೆ ಎರಡು ಚಕ್ರಗಳು, ಒಂದು ಚಕ್ರ ಇಲ್ಲ ಅಂದರೂ ಆ ಗಾಡಿ ಬಿದ್ದೋಗುತ್ತೆ. ಈ ರೀತಿ ಯೋಚನೆ ಮಾಡಬೇಕೆ ಹೊರತು ಆ ಪುರುಷರ ಬಗ್ಗೆ ತಿರಸ್ಕಾರ ಇರಬಾರ್ದು. ಇವಾಗ ಒಂದು ತಂದೆ ಅತಿಯಾದ ಶಿಸ್ತು ಇದರಿಂದ ಮಗಳನ್ನು ಬೆಳೆಸಿರ್ತಾನೆ. ಅವನಿಗೆ ಹೆಣ್ಮಕ್ಳು ಭಯ ಇರುತ್ತೆ, ಏನೋ ಒಂದು ಶಿಸ್ತಲ್ಲಿ ಬೆಳೆಸಿರ್ತಾನೆ. ಅದನ್ನು ನೋಡ್ಬಿಟ್ಟು ಹೆಣ್ಮಗಳು ಅಯ್ಯೋ ನನ್ನ ಗಂಡನೂ ಹಿಂಗಿದ್ರೆ ನನ್ನ ಬದುಕಕ್ಕೆ ಕಷ್ಟ ಅಂತ ಅನ್ಕೊಂಬಿಡೋದು. ಮತ್ತು ಫ್ರೆಂಡ್ಸ್ ಎಲ್ಲ ಆಚೆ ಹೇಳ್ಕೊಡೋದು, ಅಯ್ಯೋ ಅವ್ರ ಮನೇಲಿ ಹಂಗಾಗೋಯ್ತು, ಅವ್ನು ಹಿಂಗೆ, ಅವ್ರ ಮನೇಲಿ ಹಿಂಗೆ ಹಾಕ್ಕೋಬೇಕು, ಡ್ರೆಸ್ ಹಾಕ್ಕೊಳ್ಳೋಕೆ ಬಿಡೋದಿಲ್ಲ, ಫ್ರೀಯಾಗಿರೋಕೆ ಬಿಡೋದಿಲ್ಲ ಅಂತ ಹೇಳ್ಕೊಡೋದು. ಇವೆಲ್ಲ ಏನು ದೊಡ್ಡ ಮ್ಯಾಟ್ರೇ ಅಲ್ಲ. ಇವಾಗ ಡ್ರೆಸ್ ಹಾಕ್ಕೊಳ್ಳೋಕೆ ಬಿಡೋದಿಲ್ಲ ಅಂತ ಒಂದು ಫ್ಯಾಮಿಲಿಯಲ್ಲಿ ಕೌನ್ಸಿಲಿಂಗ್ಗೆ ಬಂದಿದ್ದರು. ಆವಾಗ ನಾನು ಕೇಳಿದೆ, ಇವಾಗ ಡ್ರೆಸ್ ಹಾಕ್ಕೊಂಡ್ರೆ ನಿಮ್ಗೇನು ತೊಂದರೆ ಅಂತ ಅವ್ರ ಪೇರೆಂಟ್ಸನ್ನು ಕೇಳಿದೆ. ಅವರು ಏನಂದರು ಅಂದರೆ, ನಮ್ಮನೇಲಿ ಇದುವರೆಗೂ ಯಾರೂ ಹಾಕ್ಕೊಂಡಿಲ್ಲ, ಅದಕ್ಕೋಸ್ಕರ ನಮಗೆ ಇಷ್ಟ ಆಗ್ತಿಲ್ಲ, ಅಂದರೆ ನಮಗೆ ಪರ್ಸ್ನಲ್ಲಾಗಿ ಇಷ್ಟ ಇದೆ, ಯಾರಾದರೂ ಏನಾದರೂ ಅಂತಾರೆ ಅನ್ನುವ ಭಯ ಅಂತ ಪೇರೆಂಟ್ಸ್ ಹೇಳಿದ್ರು. ಆವಾಗ ನಾನು ಹೇಳಿದೆ, ನೋಡಿ ಇವಾಗ ಚಿಕ್ಕ ಚಿಕ್ಕ ಬಟ್ಟೆ, ಒಂದು ಅಸಹ್ಯಕರ ಬಟ್ಟೆ ಹಾಕ್ಕೊಂಡ್ರೆ ಬೇಡ ಅಂತ ಹೇಳಿ, ಆದರೆ ಮೈ ಮುಚ್ಚುವಂತೆ ಒಂದು ಪ್ಯಾಂಟು ಶರ್ಟ್ ಇರ್ಬೋದು, ಮೈ ಮುಚ್ಚಿಕೊಳ್ಳುವಂತೆ ಒಂದು ಚೂಡಿದಾರ್ ಇರ್ಬೋದು, ಈ ರೀತಿ ಹಾಕ್ಕೊಂಡಾಗ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಅವಳಿಗೆ ಸ್ವಾತಂತ್ರ್ಯ ಕೊಡಿ, ಅದೇನು ತಪ್ಪಲ್ವಲ್ಲ, ಇವಾಗೇನು ದೊಡ್ಡ ದೊಡ್ಡವ್ರು 50-60 ವರ್ಷದವರೆಲ್ಲ ಹಾಕ್ಕೊಳ್ತಾರಲ್ವ ಅಂತ ಹೇಳಿದಾಗ ಅವರು ಅದನ್ನು ಬಿಟ್ಟರು. ಈ ರೀತಿ ಅವ್ರು ಏನಕ್ಕಂತಿದ್ದಾರೆ ಅನ್ನುವ ಕಾರಣ ತಿಳ್ಕೊಂಡ್ರೆ ಈಸಿಯಾಗಿ ಚೇಂಜ್ ಮಾಡ್ಬೋದು, ಅದೊಂದು ದೊಡ್ಡ ವಿಷಯಗಳೇ ಅಲ್ಲ. ಮತ್ತು ಒಂದು ವಿಭಿನ್ನ ಮಾನಸಿಕ ಸಮಸ್ಯೆಗಳು, ತಿರ್ಗಾ ಹಿರಿಯರ ನಿರೀಕ್ಷೆ ಪೂರೈಸೋದ್ರಲ್ಲಿ ವಿಫಲ ಆಗೋದು, ಸರಿಯಾದ ಗೈಡೆನ್ಸ್ ಇಲ್ಲದೆ ಇರೋದು. ಗೈಡೆನ್ಸ್ ಅನ್ನೋದು ಇವಾಗ ಇಲ್ಲವೇ ಇಲ್ಲ. ಯಾರಾದರೂ ಗೈಡೆನ್ಸ್ ಕೇಳಕ್ಕೆ ಹೋಗಿ ತಪ್ಪಾಗೇ ಹೇಳಿ ಕಳ್ಸೋದು, ನೀನು ಈ ರೀತಿ ಬಾಳಮ್ಮ, ಈ ರೀತಿ ಮಾಡಮ್ಮ ಅಂತ ಯಾರೂ ಹೇಳ್ಕೊಡಲ್ಲ. ಮತ್ತು ಹುಡುಗಂಗೂ ಅಷ್ಟೇ, ಹೌದು ನಿಂಗೆ ಇಷ್ಟು ವರ್ಷ ಆಯಿತು, ಹೆಂಡತಿ ಮಕ್ಳ ಜವಾಬ್ದಾರಿ ತೊಗೋಬೇಕು ನೀನು, ಇನ್ನೂ ಎಷ್ಟು ವರ್ಷ ಹಿಂಗೆ ಇರ್ತೀಯ ಅಂತ ಹೇಳ್ಕೊಡುವ ಪೇರೆಂಟ್ಸು ಇಲ್ಲ, ಯಾರೂ ಹೇಳ್ಕೊಡ್ತಾ ಇಲ್ಲ. ಯಂಗ್ಸ್ಟರ್ಸ್ಗೆ ಒಂದು ಸರಿಯಾದ ಗೈಡೆನ್ಸೇ ಸಿಗ್ತಾ ಇಲ್ಲ. ಮತ್ತು ಕೆಲವೊಂದು ಮನೆಯಲ್ಲಿ ತಂದೆ ತಾಯಿಯರ ಜಗಳ ಮನಸ್ತಾಪ ನೋಡಿಬಿಟ್ಟು ಹೆಣ್ಮಕ್ಳು ಗಂಡ್ಮಕ್ಳು ಮದುವೆನೇ ಬೇಡ ಅಂತ ನಿರ್ಧಾರ ಮಾಡಿದ್ದಾರೆ. ಇದು ಗೊತ್ತಾ, ಇದು ಎಷ್ಟು ಶಾಕಿಂಗ್ ಅಂದರೆ, ಅಪ್ಪ ಅಮ್ಮನ ನೋಡಿಬಿಟ್ಟೆ ಮಕ್ಕಳು ಬೇಡ ಅಂತ ಹೇಳ್ತಾರೆ. ಅದು ಎಷ್ಟೊಂದು ಕೇಸಸ್ಸು ನನ್ನ ಹತ್ರ ಬಂದಿದೆ. ಮತ್ತು ಕೆಟ್ಟ ಸಹವಾಸ ಇರ್ಬೋದು, ಕೆಟ್ಟ ದುಶ್ಚಟಗಳು, ಅದು ಕೂಡ ಮದುವೆ ಬೇಡ ಅಂತ ಅನಿಸತ್ತೆ. ಮತ್ತು ಆತ್ಮವಿಶ್ವಾಸ ಇಲ್ಲದೆ ಇರೋದು, ಏನಕ್ಕೂ ಆತ್ಮವಿಶ್ವಾಸ ಅನ್ನೋದೇ ಇಲ್ಲ, ಎಲ್ಲದಕ್ಕೂ ಭಯ ಭಯ, ಅತಿಯಾದ ಮುಂದಾಲೋಚನೆ, ಹಿಂಗಾಗ್ಬಿಟ್ರೆ ಹಂಗಾಗ್ಬಿಟ್ರೆ, ಆ ಥರ ಆಗ್ಬಿಟ್ರೆ ಈ ಥರ ಆಗ್ಬಿಟ್ರೆ ಅಂತ. ಯಾವತ್ತೂ ನೋಡಿ ಲೈಫಲ್ಲಿ ನಾವು ಏನು ಅಂದ್ಕೊಳ್ತೀವಿ ಅದು ಆಗೋದೇ ಇಲ್ಲ. ಅಂದರೆ ಒಂದು 100 ನಾವು ಹಿಂಗೆ ಆಗಿದೆ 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 ಅಂತ ಅಂದ್ಕೊಂಡ್ರೆ ಅದರಲ್ಲಿ ಒಂದೋ ಎರಡೋ ಆಗುತ್ತಷ್ಟೆ, ಇನ್ನು 98 ನಾವು ಅಂದ್ಕೊಂಡಿದ್ದು ಒಂದು ಆಗೋದಿಲ್ಲ. ಅದು ಯಾವತ್ತೂ ನಾವು ಗಮನ ಇಟ್ಕೋಬೇಕು. ಮತ್ತು ಇನ್ನು ಕೆಲವರಿಗೆ ಮಗು ಆಗೋದ್ರ ಬಗ್ಗೆ ಭಯ. ಮಗು ಆಗೋಗ್ಬಿಟ್ರೆ ನನಗೇನಾಗುತ್ತೆ, ನನ್ನ ಬ್ಯೂಟಿ ಹೋಗ್ಬಿಡುತ್ತೆ, ಮತ್ತು ಆ ಜವಾಬ್ದಾರಿಯನ್ನು ಹೊತ್ಕೋಬೇಕು, ಆ ಮಕ್ಕಳನ್ನ ಎತ್ಕೋಬೇಕು, ಆ ಮಕ್ಕಳನ್ನ ಸಾಕಬೇಕು, ನನಗೆ ನಿದ್ದೆ ಇರೋದಿಲ್ಲ, ಆಹಾರ ತಿನ್ನೋಕ್ಕಿರೋದಿಲ್ಲ ಅನ್ನುವ ಭಯ. ತಿರ್ಗಾ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಅತ್ತೆ ಹೇಳ್ದಂಗೆ ಕೇಳಬೇಕು, ಮಾವ ಹೇಳ್ದಂಗೆ ಕೇಳಬೇಕು, ಮತ್ತು ಎಲ್ಲಾದರೂ ಹೋಗ್ಬೇಕಂದ್ರೆ ಹೇಳ್ಬಿಟ್ಟು ಹೋಗಬೇಕು, ಈ ರೀತಿಯ ಒಂದು ಭಯ. ಮತ್ತು ವಿಶ್ವಾಸ ಇಲ್ಲದೆ ಇರೋದು, ನಂಬಿಕೆ ಇಲ್ಲದೆ ಇರೋದು, ಭರವಸೆ ಇಲ್ಲದೆ ಇರೋದು. ಇನ್ನು ಕೆಲವರಿಗೆ ಹಾರ್ಮೋನಲ್ ಇಂಬ್ಯಾಲೆನ್ಸು, ಆರೋಗ್ಯ ಸಮಸ್ಯೆಗಳಿಂದ ಬೇಡ ಅನ್ನೋದು. ಮತ್ತು ಇನ್ನು ಈಗ ಏನಾಗಿದೆ, ಹೆಣ್ಮಕ್ಳೆಲ್ಲ ಕೆಲ್ಸಕ್ಕೆ ದುಡಿತಾರೆ, ಅನಿವಾರ್ಯ ಅಂದರೆ ಹೋಗಲೇಬೇಕು, ಆ ಥರ ಅನಿವಾರ್ಯ ಆಗಿದೆ. ಆವಾಗ ಕೆಲಸಕ್ಕೆ ಹೋಗಿ ಅಲ್ಲಿ ವರ್ಕ್ ಪ್ರೆಷರು, ಮತ್ತು ಮನೆಯಲ್ಲೂ ಬಂದು ಮ್ಯಾನೇಜ್ ಮಾಡಬೇಕು, ಎರಡೂ ಮ್ಯಾನೇಜ್ ಮಾಡೋಕ್ಕೆ ಆಗುತ್ತಾ ಅನ್ನುವ ಭಯ.
ತಿರ್ಗಾ ಅಭದ್ರತೆ ಕಾಡೋದು, ಮುಂದೇನು ಅನ್ನೋ ಭಯ, ಒಂದು ಇದು ಕೈಗಟ್ಕುವಂತೆ ಎಲ್ಲ ಸಿಗೋದು ಈಸಿಯಾಗಿ. ಏನು ಬೇಕು ನಿಮಗೆ, ಹಲವಾರು ಆಯ್ಕೆಗಳು. ಏನಾದರೂ ಒಂದು ಬೇಕು ಅಂದರೆ ಅದು ಕಷ್ಟಪಟ್ಟು ತಗೊಂಡಾಗ ಅದರ ಒಂದು ಏನದು ಒಂದು ಇಷ್ಟ ಆಗತ್ತೆ ನಮ್ಗೆ ಯಾವಾಗಲೂ, ಅದ್ರ ಮೇಲೆ ಆಸಕ್ತಿ ಇರುತ್ತೆ, ನಾನು ಕಷ್ಟಪಟ್ಟು ದುಡ್ದಿದ್ದೀನಿ ಅನ್ನುವ ತೃಪ್ತಿ ಇರುತ್ತೆ. ಆದರೆ ಈಗೇನಾಗಿದೆ, ಏನು ಬೇಕು ಅಂದರೆ ಕೈಗೆಟ್ಕುವಂತೆ ಹಲವಾರು ಸಿಗೋದು. ವಿಷಯಗಳು ಅಷ್ಟೇ, ಸುಮ್ಮನೆ ಗೂಗಲ್ ಮಾಡಿದ್ರೆ ಎಷ್ಟೊಂದು ವಿಷಯಗಳು ತಕ್ಷಣಕ್ಕೆ ಒಂದು ಸೆಕೆಂಡ್ಗೆ ಸಿಗೋದು. ಮತ್ತು ನನ್ನ ವೃತ್ತಿಗೆ ಹವ್ಯಾಸಕ್ಕೆ ಸಮಯ ಸಿಗೋದಿಲ್ಲ ಅಂತ ಅಂದ್ಕೊಳ್ಳೋದು, ಆರ್ಥಿಕ ಅಸ್ಥಿರತೆ, ಅತಿಯಾದ ಆಸೆಗಳು, ಅನಗತ್ಯ ಆತಂಕ, ತಪ್ಪು ನಿರ್ಧಾರ, ತಪ್ಪು ಮನಸ್ಥಿತಿಗಳು, ಮತ್ತು ಮದುವೆ ಆಗಿಬಿಟ್ರೆ ನನ್ನ ಐಡೆಂಟಿಟಿನ ಕಳ್ಕೊಂಬಿಡ್ತೀನಿ ಅನ್ನುವ ಭಯ, ಕಮಿಟ್ಮೆಂಟ್ ಅನ್ನುವ ಭಯ, ನಿರಾಶೆ, ಮತ್ತು ಜಾತಕ ಹೊಂದಾಣಿಕೆ ದೋಷ ನೋಡದೇ ಇರೋದು, ಅಂದರೆ ಇದು ಜಾತಕ ನಂಬೋರ್ಗೆ ಸರಿಯಾಗಿ ಜಾತಕನ ತೋರಿಸದೇ ಇರೋದು, ಅದು ಒಂದು ರೀತಿಯಲ್ಲಿ ಇದಾಗತ್ತೆ. ಇವೆಲ್ಲ ಕಾರಣಗಳಿಂದ ಈಗಿನ ಯಂಗ್ಸ್ಟರ್ಸು ಏನು ಮಾಡ್ತಿದ್ದಾರೆ, ಮದುವೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಪೇರೆಂಟ್ಸ್ ಇರ್ಬೋದು, ಹಿತೈಷಿಗಳಿರ್ಬೋದು, ಮೊದಲು ಮದುವೆ ನಿರಾಕರಿಸೋದಕ್ಕೆ ಕಾರಣ ಏನು ಅಂತ ಕೂಡಿಸ್ಕೊಂಡು ಸಮಾಧಾನವಾಗಿ ಅವರ ಕಾರಣವನ್ನು ಮೊದಲು ಸರಿಯಾಗಿ ತಿಳ್ಕೊಳ್ಳಿ. ಯಾಕಂದರೆ ನನಗೆ ಗೊತ್ತಿದ್ದ ಹಾಗೆ ಮದುವೆ ಬೇಡ ಅಂತ ಯಾರಿಗೂ ಅನ್ನಿಸ್ತಾ ಇಲ್ಲ. ಎಲ್ರಿಗೂ ಆಸೆ ಇದೆ, ನಮ್ಮ ಹೆಣ್ಮಕ್ಳಿಗೂ ಆಸೆ ಇದೆ, ಗಂಡ್ಮಕ್ಳಿಗೂ ಆಸೆ ಇದೆ, ಎಲ್ಲರಿಗೂ ತುಂಬ ಅಂದರೆ ತುಂಬ ಆಸೆ ಇದೆ. ನನಗೆ ಹೀಗಿರಬೇಕು, ಪಾರ್ಟ್ನರ್ ಹೀಗಿರಬೇಕು, ನಾನು ಹೀಗೆ ಬದುಕಬೇಕು, ಹೀಗೆ ಸಂಸಾರ ಮಾಡಬೇಕು, ಎಲ್ಲವೂ ಕೂಡ ಇದೆ. ಆದರೆ ಈ ಎಲ್ಲ ಭಯಗಳಿಂದ ಹಿಂದೆ ಸರಿತಾ ಇದ್ದಾರೆ. ಹಿಂದೆ ಸರಿತಾ ಸರಿತಾ ಮದುವೆನೂ ಬೇಡ, ಮಕ್ಕಳು ಬೇಡ ಅನ್ನುವ ಕಾನ್ಸೆಪ್ಟ್ ಬರ್ತಾ ಇದೆ. ಅದಕ್ಕೋಸ್ಕರ ಎಲ್ಲದಕ್ಕೂ ಅಷ್ಟೇ ನೀವೇನು ಮಾಡ್ತೀರಾ, ಮೊದಲು ಕಾರಣಗಳನ್ನು, ಸರಿಯಾದ ಕಾರಣಗಳನ್ನು, ಎಲ್ಲಿ ತಪ್ಪಾಗ್ತಾ ಇದೆ, ವರ್ಕಲ್ಲ, ಫ್ರೆಂಡ್ಸ್ ಹತ್ರನಾ, ಇಲ್ಲ ಅವ್ರ ಮನಸ್ಸಲ್ಲಿ ಏನು ಕೂತಿದೆ, ಯಾವ ಭಯ ಇದೆ, ಯಾವ ಅಭದ್ರತೆ ಇದೆ, ಮದುವೆ ಬಗ್ಗೆ ಏನು ತಪ್ಪು ಕಲ್ಪನೆ ಇದೆ ಅಂತ. ಇಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಅಂತ ನಾನು ಸಪ್ರೇಟಾಗಿ ಮಾಡಿ ಹೇಳ್ತಾ ಇಲ್ಲ, ಇಬ್ಬರಲ್ಲೂ ಅದೇ ಮನಸ್ಥಿತಿ ಇದೆ. ಬಟ್ ಹೇಳೋದು ಮಾತ್ರ ಹೆಣ್ಣಿನ ಕಡೆಯವ್ರು ಒಪ್ಪೋದಿಲ್ಲ ಅಂತ ಒತ್ತಿ ಒತ್ತಿ ಹೇಳ್ತಿದಾರಷ್ಟೇ. ಆದರೆ ನಾನು ನೋಡಿರುವ ಪ್ರಕಾರ ಇಬ್ಬರಲ್ಲೂ ಮನಸ್ಥಿತಿಗಳು ತುಂಬ ಇದೆ. ಆದ್ದರಿಂದ ಇವೆಲ್ಲವನ್ನು ಹುಡುಕುವ ಪ್ರಯತ್ನ ಪೇರೆಂಟ್ಸು, ಹಿತೈಷಿಗಳು ಮಾಡಲೇಬೇಕು. ಈಗ ನೀವು ಶುರು ಮಾಡಿದ್ರೆ, ಇಲ್ಲ ನಿಮಗೆ ಮಾಡೋಕ್ಕೆ ಬರೋದಿಲ್ಲ ಅಂದರೆ ಕೌನ್ಸಿಲಿಂಗ್ ಮಾಡುವರ ಹತ್ರ ಕರ್ಕೊಂಡು ಹೋಗಿ ಒಂದು ಹಲವಾರು ಸಿಟ್ಟಿಂಗ್ಸ್ ಕೌನ್ಸಿಲಿಂಗ್ ಮಾಡಿಸಿ. ಆವಾಗ ಕೂಡ ನಿಜವಾಗ್ಲೂ ನಿಮ್ಮ ಮಕ್ಕಳು ಒಪ್ತಾರೆ. ಮಕ್ಕಳನ್ನ ನೀವು ಯಾವತ್ತೂ ಏನು ಬೈಬೇಡಿ, ಮಕ್ಕಳು ಒಳ್ಳೆಯವರೇ. ಯಾಕಂದರೆ ನಮ್ಮ ಭಾರತ ದೇಶದಲ್ಲಿ ಆಚಾರ ವಿಚಾರ, ಸಂಸ್ಕೃತಿ, ಸಂಪ್ರದಾಯ ನಾವು ಬೆಳೆಸಿಲ್ಲ ಅಂದರೂ ಆ ಜೀನ್ಸಲ್ಲಿ ಬಂದ್ಬಿಟ್ಟಿರುತ್ತೆ ಮಕ್ಕಳಿಗೆ.
ಮತ್ತು ನಾವು ಅಷ್ಟೊಂದು ಭಯ ಪಡುವ ಅಗತ್ಯ ಇಲ್ಲ. ಪೇರೆಂಟ್ಸು ಕರೆಕ್ಟಾಗಿ ಸರಿಯಾದ ಒಂದು ಕಾರಣವನ್ನು ಹುಡುಕುವ ಪ್ರಯತ್ನ ಮಾಡಲೇಬೇಕು. ನೀವು ಮಾಡಿದಾಗ ಮಾತ್ರ ನಿಜವಾಗ್ಲೂ ನಿಮ್ಮ ಮಕ್ಕಳಿಗೆ ಸರಿಯಾದ ವಯಸ್ಸಿಗೆ ಮದುವೆ ಮಾಡ್ಬೋದು. ನಿಮ್ಗೆ ಇನ್ನೇನು ಅಭಿಪ್ರಾಯ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೋಗಿ ಬರ್ತೀನಿ, ನಮಸ್ಕಾರ.